ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಹುಣಸೆ ಚಿಗುರು ಉಪಯೋಗಿಸ್ಕೊಂಡು ಚಟ್ನಿ ಹೆಂಗೆ ಮಾಡೋದು ಅಂಬುದನ್ನು ತೋರಿಸ್ಲಿಕತ್ತೀನಿ. ಇದು ನೋಡ್ರಿ, ಯುಗಾದಿ ಆದಮೇಲೆ ಏನದ ಚಿಗಿರ್ತಾವಲ್ಲ ಗಿಡಗಳು, ಈ ಹುಣಸೆ ಚಿಗುರು ಈಗ ಭಾಳ ಎಳೇದು ಬರ್ತದೆ ಮತ್ತು ಅಷ್ಟೇ ರುಚಿ ಆಗ್ತದೆ. ನೀವು ಚಟ್ನಿ ಮಾಡ್ಕೊಂಡ್ರೆ, ತವಿ ಮಾಡ್ಕೊಂಡ್ರೆ ಭಾಳ ಅಂದ್ರೆ ಭಾಳ ರುಚಿ ಆಗ್ತವೆ. ಈ ಚಟ್ನಿ ಅಂತೂ ಊಟದೊಳಗೆ ಅಷ್ಟು ರುಚಿ ಕೊಡ್ತದೆ. ಭಕ್ರಿ, ಚಪಾತಿ, ಅನ್ನಕ್ಕೆ ಎಲ್ಲದ್ರ ಜೊತೆನೂ. ಇದನ್ನು ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕಂಬುದನ್ನು ಈ ವಿಡಿಯೋದೊಳಗೆ ತೋರಿಸ್ಲಿಕತ್ತೀನಿ. ಅಗದಿ ಎಳೆದಾದ ಈ ಹುಣಸೆ ಚಿಗುರನ್ನು ಉಪಯೋಗಿಸ್ಕೊಂಡು ಚಟ್ನಿ ಹೆಂಗೆ ಮಾಡೋದು ಅಂಬುದನ್ನು ಈಗ ನೋಡ್ಕೊಂಬರೋಣಂತ. ಬುಟ್ಟಿ ಒಳಗೆ ನೀರು ಹಾಕ್ಕೊಂಡಿನಿ. ಇದಕ್ಕೇನದ ಇದು ಹಾಕೋಣ. ನೋಡಿರಿ ಎಷ್ಟು ಎಳೆದ ಅಗ್ದಿ, ಮತ್ತು ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ ಇದು ಚಟ್ನಿ. ಊಟದ ಜೊತೆಗೆ ಹುಳಿ ಹುಳಿಯಾಗಿ, ಇದಕ್ಕೆ ಬೇರೆ ಹುಳಿದು ಏನು ಹಾಕೋಂಗಿಲ್ಲ ಇಲ್ಲ, ಯಾಕಂದ್ರೆ ಹುಣಸೆ ಹಣ್ಣು ಬೇಡ, ನಿಂಬೆ ಹಣ್ಣು ಬೇಡ, ಯಾವುದು ಬೇಡ. ಇದ್ರೊಳಗನ ಸಾಕಷ್ಟು ಹುಳಿ ಇರ್ತದೆ. ಇದಕ್ಕೆ ಏನೇನು ಸಾಮಾನು ಹಾಕಿದೆ, ಹೆಂಗೆ ಮಾಡಿದೆ ಅಂಬುದನ್ನು ಈ ವಿಡಿಯೋ ತೋರಿಸ್ಲಿಕ್ಕತ್ತೆ ನಾನು ಈಗ ಇದನ್ನು. ನೋಡ್ರಿ, ಎಲ್ಲ ತೊಳ್ಕೊಂಡಿನಿ ಇದನ್ನು. ಇಲ್ಲಿ ಬಸಿ ಹಾಕೋ ಬುಟ್ಟಿಗೆ ಏನದ ಇದನ್ನು ಹಾಕೋಣ. ಹಾಕ್ಕೊಂಡು ಇನ್ನೊಮ್ಮೆ ಇದ್ರ ಮೇಲೆ ನೀರು ಹಾಕ್ಕೊಂಡ್ವಿ ಅಂದ್ರೆ ಎಲ್ಲ ಸ್ವಚ್ಛ ಆಗ್ತದೆ. ನೋಡಿರಿ, ಎಲ್ಲ ತೊಳ್ಕೊಂಡಿದ್ದೀನಿ. ಈ ಜಾಲರಿಗೂ ಏನದ ನೀರು ಹಾಕ್ಕೊಂಡು ನಾನು ಒಂದು 10 ನಿಮಿಷ ಏನದ ಇದನ್ನು ಆರ್ಲಿಕ್ಕೆ ಬಿಡೋಣ. ಅಂದ್ರೆ ನೀರೆಲ್ಲ ಬಸದು ಹೋಗಲಿ, ಅಲ್ಲಿವರೆಗೂ ಇದನ್ನು ಬಿಡೋಣ ಅಂತ. ನೋಡಿರಿ ಎಷ್ಟು ಎಳೆದದ ಇಂಥ ಕಡ್ಡಿ ಬಂದದ್ದು ತೊಗೊಂಬೋಣ. ಗ್ಯಾಸ್ ಹೊತ್ತಿಸಿ ಬಾಣಲೆ ಇಟ್ಕೊಂಡಿನಿ. ಈಗ ಇದಕ್ಕೇನದ 2 ಚಮಚದಷ್ಟು ಎಣ್ಣೆ ಹಾಕೋಣ. ಇಲ್ಲಿ ನೋಡ್ರಿ, ನಾ 10ರಿಂದ 12 ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ. ಅಂದ್ರೆ ಇದು ಸೊಪ್ಪು ಭಾಳ ಹುಳಿ ಇರ್ತದೆ ಮತ್ತು ಒಂಚೂರು ಖಾರನೂ ಜಾಸ್ತಿ ಇದ್ರೆ ರುಚಿ ಆಗ್ತದೆ. ಇದನ್ನೇನದ ಈಗ ನಾನು ಇಲ್ಲೇ ಎಣ್ಣೆ ಒಳಗೆ ಹಾಕಿ ತಾಳಿಸ್ಕೊಳ್ಳೋಣ. ಇದನ್ನು ಮ್ಯಾಲೆ ಮುಚ್ಚಿ ತಾಳಿಸ್ಕೊಳ್ಳೋಣ. ಅಂದ್ರೆ ಸಿಡಿತಾವೆ ಮೆಣಸಿನ್ಕಾಯಿ, ಹಿಂಗಾಗಿ ಮ್ಯಾಲೆ ಮುಚ್ಚಿ ತಾಳಿಸ್ಕೊಳ್ಳೋಣ. ನೋಡ್ರಿ, ಎಲ್ಲ ಕರೆಕ್ಟ್ ಏನದ ಇದನ್ನ ತಾಳೆ ಇದ್ರೊಳಗೆ ಎಣ್ಣೆ ಒಳಗೆ. ಈಗ ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿನಿ. ಇವನ್ನೇನದ ಒಂದು ಬುಟ್ಟಿಗೆ ತಗೊಂಡು ಈಗ ಇಲ್ಲೇ ಬುಟ್ಟಿಗೆ ತಗೊಂಡು ನಾನು. ಈಗ ಮತ್ತೆ ಗ್ಯಾಸ್ ಹೊತ್ತಿಸ್ಕೊಂಡಿನಿ. ಸ್ವಲ್ಪ ಎಣ್ಣೆ ಅದ, ನಾ ಇಲ್ಲಿ ಒಂದು ದೊಡ್ಡ ಚಮಚ ಏನದ ಎಳ್ಳು ಹಾಕೊಳಕತ್ತೀನಿ ಅದ ಎಣ್ಣೆಗೆನ. ಇದು ನೋಡ್ರಿ, ಅದೇ ಚಮಚದಲ್ಲೇ ಎಳ್ಳಿನಕ್ಕಿಂತ ಸ್ವಲ್ಪ ಕಡಿಮೆ ಶೇಂಗಾ ಹಾಕೊಳಕತ್ತೀನಿ. ಇದೇನದ ಶೇಂಗಾ ತೊಗೊಂಡಷ್ಟು ಉದ್ದಿನ ಬೇಳೆ ಹಾಕೊಳಕತ್ತೀನಿ. ಎಳ್ಳು, ಶೇಂಗಾ ಮತ್ತು ಉದ್ದಿನ ಬೇಳೆ ಹಾಕೊಂಡಿನಿ. ಈಗ ಇವನೇನದ ಚೂರು ಹುರ್ಕೊಂಡು ಇದ್ರೊಳಗೆ ಎಣ್ಣೆ ಒಳಗೆ 3 ಹೆಸರಿನಷ್ಟು ಕರಿಬೇವು ತೊಗೊಂಡಿನಿ, ಅದನ್ನು ಹಾಕ್ಕೊಳಕತ್ತೀನಿ. ಅದನ್ನ ಇದ್ರ ಜೊತೆ ಏನದ ಹುರ್ಕೋಣ. ಈಗ ಎಲ್ಲ ಕೆಂಪಾಗ್ಯಾವ ನೋಡ್ರಿ, ಶೇಂಗಾ, ಉದ್ದಿನ ಬೇಳೆ, ಎಳ್ಳು ಎಲ್ಲ ಚಲೋತ್ನಾಗ ಕೆಂಪಾಗ್ಯಾವ. ಈಗ ನಾನು ಗ್ಯಾಸ್ ಆಫ್ ಮಾಡ್ಕೊಳಕತ್ತೀನಿ. ಇದನ್ನೇನದ ನಾವು ಮೆಣಸಿನ್ಕಾಯಿ ತೊಗೊಂಡಿವಲ್ಲ ಅದ ಬುಟ್ಟಿಗೆ ಹಾಕೋಣ. ನೋಡ್ರಿ, ಈ ಬುಟ್ಟಿಗೆ ಏನದ ಇದನ್ನ ಅಷ್ಟು ತಕ್ಕೋಣ. ನೋಡ್ರಿ, ಗ್ಯಾಸ್ ಹೊತ್ತಿಸಿ ಮತ್ತೆ ಬುಟ್ಟಿ ಇಟ್ಕೊಂಡು ನಾನು ಮತ್ತೇನದ 1 ಚಮಚದಷ್ಟು ಎಣ್ಣೆ ಹಾಕೋಣ. ಈಗ ಇದಕ್ಕೆ ತೊಳೆದಿಟ್ಕೊಂಡಿವಲ್ಲ ಹುಣಸೆ ಚಿಗುರು ಇದನ್ನ ಹಾಕೊಳಕತ್ತೀನಿ.
ಇದನ್ನ ಏನದ ಎಣ್ಣೆ ಒಳಗೆ ತಾಳಿಸ್ಕೊಳ್ಳೋಣ. ಅಂದರೆ ಕ್ವಾಂಟಿಟಿ ಕಡಿಮೆ ಆಗ್ತದೆ ಇದು ತಾಳ್ದಂಗೆಲ್ಲ, ಅಲ್ಲಿವರೆಗೂ ತಾಳ್ಸ್ಕೊಳ್ಳೋಣ ಇದನ್ನು. ನೋಡಿರಿ, ತಾಳಿಸ್ದಂಗೆಲ್ಲ ಏನದ ಕ್ವಾಂಟಿಟಿನೂ ಕಡಿಮೆ ಆಯ್ತು ಮತ್ತು ಕಲರ್ ಏನದ ಪೂರ್ಣ ಚೇಂಜ್ ಆಗಿಬಿಡ್ತದೆ. ಹುಳಿ ಭಾಳ ಇರೋದ್ರಿಂದ ಇದೇನಾಗ್ತದೆ, ಹುಳಿ ಬಿಡ್ತದೆ ತಾಳಿಸ್ದಂಗೆಲ್ಲ. ಇನ್ನೊಂದು 2 ನಿಮಿಷ ತಾಳಿಸಿ ಏನದ ಇದನ್ನು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಈಗ ಪೂರ್ಣ ತಾಳೆದ ನಾನೇನದ ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಇಲ್ಲೇ ತಾಳ್ಸ್ಕೊಂಡಿದ್ದು ಇವ ಶೇಂಗಾ ಎಳ್ಳು ಏನದ ಅದಕ್ಕೇನದ ನಾನು ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಳ್ತೀನಿ. ತಾಳ್ಸೋ ಮುಂದೆ ಜೀರಿಗೆ ಹಾಕಿದ್ರೆ ಏನಾಗ್ತದೆ, ಮತ್ತು ಫ್ಲೇವರ್ ಬೇರೆ ಬರ್ತದೆ. ಈಗ ಹಾಕಿದ್ರೆ ಭಾಳ ಟೇಸ್ಟ್ ಬರ್ತದೆ. ಹಿಂಗಾಗಿ ನಾನು ಇಲ್ಲಿ ಮ್ಯಾಲೆ ಹಾಕ್ಲಿಕತ್ತೀನಿ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕೋಣ. ಒಂದು 2-3 ಕರಣಿಯಷ್ಟು ಬೆಲ್ಲ ಹಾಕ್ಕೊಳಕತ್ತೀನಿ. ಹುಳಿ ಇರೋದ್ರಿಂದ ಚೂರು ಸಿಹಿ ಇದ್ರೂ ರುಚಿ ಆಗ್ತದೆ. ಈಗ ಹಿಂಗೆ ಹಾಕೋಣ ಇದಕ್ಕೆ. ಇದೇನದ ತೊಳೆದಿಟ್ಕೊಂಡಿದ್ದು ಕೊತ್ತಂಬರಿ ಹಾಕ್ಲಿಕತ್ತೀನಿ. ಇಲ್ಲೇನದ ಒಳ್ಳಷ್ಟು ಸ್ವಚ್ಛಗೆ ಒರೆಸ್ಕೊಂಡು ನೋಡ್ರಿ, ತೊಳ್ಕೊಂಬಂದೀನಿ. ನಾವು ಪ್ರತಿ ಸಲ ಏನದ ಒರೆಸಬೇಕಾಗ್ತದೆ ಸ್ವಚ್ಛಗೆ, ಯಾಕಂದ್ರೆ ಎಲ್ಲ ಜೊಂಡಿಗೆ ಅದು ಏನಾರು ಅಡ್ಡಾಡಿರ್ತಾವೆ. ಎಷ್ಟೇ ನಾವು ಮುಚ್ಚಿಡ್ತೀವಿ ಸ್ವಚ್ಛ ಇರ್ತದಂದ್ರೂ ಮಾಡೋ ಮುಂದೆ ಏನದ ಒಮ್ಮೆ ಸ್ವಚ್ಛ ತೊಳೆದು ಹಿಂಗೆ ಒರೆಸ್ಬಿಟ್ರೆ ಚಲೋ ಇರ್ತದೆ. ರುಬ್ಕೊಂಡು ಏನದ ಒರೆಸ್ಕೊಂಡಿದ್ದನ್ನ. ಈಗ ಮೊದಲೇನದ ನಾವೆಲ್ಲ ಹುರ್ಕೊಂಡಿರ್ತೀವಲ್ಲ ಶೇಂಗಾ ಅದನ್ನೆಲ್ಲ ಏನಂದರೆ ಈ ಒರಳಿಗೆ ಹಾಕೊಂಡು ನೋಡ್ರಿ. ಮೆಣಸಿನ್ಕಾಯಿ ಶೇಂಗಾ ಎಲ್ಲನೂ ಒರಳಿಗೆ ಹಾಕ್ಕೊಂಡಿನಿ. ಇಲ್ಲಿ ರುಬ್ಕೊಂಡಿದ್ದೀನಿ. ಇದು ನೋಡ್ರಿ, ಎಲ್ಲ ಮೆಣಸಿನ್ಕಾಯಿ ಅದು ಇಷ್ಟು ಸಣ್ಣಾಗಿದೆ. ಈಗೇನದ ಇದಕ್ಕೆ ನಾನು ಹುಣಸಿ ಚಿಗುರು ಏನದ ಇದನ್ನು ಹಾಕ್ಕೊಳಕತ್ತೀನಿ ತಾಳ್ಸಿದ್ದು. ಹುಳಿ ಭಾಳ ಅಂದ್ರೆ ಭಾಳ ಇರ್ತದೆ. ಹಿಂಗಾಗಿ ಇದಕ್ಕೇನದ ಹುಣಸೆ ಹಣ್ಣು, ನಿಂಬೆ ಹಣ್ಣು ಯಾವುದೇ ಹುಳಿ ಮತ್ತೇನು ಹಾಕೋದು ಬೇಡ. ನೋಡಿರಿ, ಇದು ಹುಣಸೆ ಚಿಗುರು ಹಾಕ್ಕೊಂಡಿನಿ. ಇದಕ್ಕೇನದ ನಾವು ನೀರು ಹಾಕ್ಕೊಳ್ಳಾರ್ದು ರುಬ್ಬಕ್ಕಾಗ್ತದೆ. ಅಕಸ್ಮಾತ್ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಭಾಳ ದಿವ್ಸ ತಡೆಯಂಗಿಲ್ಲ, 2ರಿಂದ 3 ದಿವ್ಸ ಅಷ್ಟೇ ಬರ್ತದೆ. ಮತ್ತು ಇದನ್ನು ನೀವು ನೀರು ಹಾಕ್ಕೊಳ್ಳಾರ್ದ ಇಟ್ಕೊಂಡು ರುಬ್ಕೊಂಡ್ರಂದ್ರೆ 7ರಿಂದ 8 ದಿವ್ಸ ನೀವು ಆರಾಮ್ ಹೊರಗೆ ಇಟ್ಕೊಂಡು ಎಲ್ಲದಕ್ಕೂ ಊಟದ ಜೊತೆ ಉಪಯೋಗಿಸ್ಕೋಬೋದು. ಹಿಂಗಾಗಿ ಆದಷ್ಟು ನೀರಿಲ್ಲಾರ್ದ ಏನದ ಇದನ್ನು ರುಬ್ಕೋಬೇಕಾಗ್ತದೆ. ಈಗ ಇದನ್ನು ರುಬ್ಕೊಳ್ಳೋಣ.
ಇದು ನೋಡ್ರಿ, ಚಟ್ನಿ ಇಷ್ಟು ಸಣ್ಣಗಿದೆ. ಇಷ್ಟಾದ್ರೆ ಸಾಕಾಗ್ತದೆ. ಮತ್ತು ನಾನು ನೀರು ಹಾಕ್ಲಾರ್ದ ರುಬ್ಕೊಂಡಿನಿ. ನಿಮಗೆ ನೀರು ಬೇಕಂದ್ರೆ ಯಾವಾಗ ಹಾಕ್ಬೇಕಂತ ಹೇಳ್ತೀನಂತ. ಇದು ನೋಡ್ರಿ, ಇಷ್ಟು ಸಣ್ಣಗಿದೆ. ಭಾಳ ಅಂದ್ರೆ ಭಾಳ ಘಮ ಬರ್ಲಿಕ್ಕತ್ತದ ಮತ್ತು ಬಾಯಾಗ ಅಷ್ಟೇ ರುಚಿ ಇರ್ತದೆ ಇದು. ಇದನ್ನ ಒಮ್ಮೆ ಮಾಡಿದ್ರೆ ಅಂದ್ರೆ ನೀವು ಹುಣಸಿನಕಾಯಿ ಗಿಡ ಹುಡುಕೊಂಡು ಹೋಗ್ತೀರಿ, ಅಷ್ಟು ಟೇಸ್ಟ್ ಆಗ್ತದೆ. ಈಗ ಇದನ್ನೇನದ ಒಂದು ಬುಟ್ಟಿಗೆ ತೊಗೊಂಡು ಈಗ ನಾನು ಹುರಿದದ್ದೇನು ಹಾಕ್ಕೊಂಡಿದ್ದೆ ಅದ ಬುಟ್ಟಿಗೇನಿದೆ ಇದನ್ನು ತೊಗೊಳಿಕತ್ತೀನಿ ನೋಡ್ರಿ. ಈಗ ನೋಡ್ರಿ, ಅಷ್ಟು ಚಟ್ನಿ ಏನದ ನಾನಿಲ್ಲೇ ಈ ಬುಟ್ಟಿಗೆ ತೊಗೊಂಡಿನಿ. ಈಗೇನದ ಸ್ವಲ್ಪ ನೀರು ಹಾಕ್ಕೊಂಡು ಈ ಒರಳೇನದ ಅಷ್ಟು ತೊಳ್ಕೊಂಡು ಹಿಂಗೆ. ಇಲ್ಲೇ ಗ್ಯಾಸ್ ಹತ್ತಿಸಿ ನಾನು ಅದ ಬಾಣಲೆನೇ ಇಟ್ಕೊಂಡಿನಿ. ಅಂದರೆ ಏನು ತಾಳಿಸ್ಕೊಂಡಿದ್ನೆಲ್ಲ ಎಲ್ಲಾನು. ಈಗ ಇದಕ್ಕೇನದ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಬಾಣಲೆ ಇಟ್ಕೊಂಡಿನಿ. ಇಲ್ಲೇ ಎಣ್ಣೆ ಹಾಕೋಣ. 2ರಿಂದ 3 ಚಮಚದಷ್ಟು ಎಣ್ಣೆ ಹಾಕೊಳ್ಕತ್ತೀನಿ. ಸಾಸಿವೆ ಹಾಕೊಳ್ಕತ್ತೀನಿ. ಅರ್ಧ ಚಮಚ ಹುರಿದ ಮೆಂತ್ಯ ಪುಡಿ ಹಾಕೊಳ್ಕತ್ತೀನಿ. ಕರಿಬೇವು ಹಾಕೋಣ. ಹಿಂಗೆ ಹಾಕೊಳ್ಕತ್ತೀನಿ. ಅರಿಶಿನ ಪುಡಿ ಹಾಕೊಳ್ಕತ್ತೀನಿ. ಈಗ ಇದಕ್ಕಿಲ್ಲ ನಾನು ಒರಳು ತೊಳ್ಕೊಂಬಂದಿದ್ದೆಲ್ಲ ಆ ನೀರೇನದ ಇಲ್ಲೇ ಮೊದ್ಲು ಹಾಕ್ಲಿಕತ್ತೀನಿ ಒಗ್ಗರಣೆಗೆ. ಈಗೇನದ ಈ ಚಟ್ನಿ ಹಾಕೊಂಡು ಇದಕ್ಕೆ ಹಾಕ್ಕೊಂಡು ಚಲೋತ್ ನಿಂಗೆ ಏನದ ಕೈ ಆಡ್ಸ್ಕೊಂಡು ಮೊದಲೆಲ್ಲಾನು ಹೊಂದ್ಗೂಡಂಗೆ. ನೀರು ಹಾಕ್ಕೊಂಡ್ರೆ ಹಿಂಗೆ ಹಾಕ್ಕೊಂಡ್ರೆ ಒಂದು ಸ್ವಲ್ಪ ತಡೀತದೆ. ನೀವು ಬೇರೆ ಮತ್ತು ತಣ್ಣೀರು ಹಾಕ್ಕೊಂಡ್ರೆ ಅಂದ್ರೆ ಸ್ವಲ್ಪ ಜಲ್ದಿ ಕೆಡ್ತದೆ ಚಟ್ನಿ. ಮತ್ತು ಇದ್ರೊಳಗೆ ಬ್ಯಾಸ್ಗೆಲ್ಲ ಈಗ ಹಿಂಗಾಗಿ ಇದು ಬರೇ ಗಟ್ಟಿಂದ ಹಿಂಗೆ ನೀವು ಇಟ್ಕೊಂಡ್ರೆ ಒಂದು 7-8 ದಿವ್ಸ ನೀವು ಆರಾಮ್ ಇದನ್ನ ಇಟ್ಕೋಬೋದು ನೋಡ್ರಿ. ಸ್ವಲ್ಪ ನಮಗೆ ನೀರು ನೀರು ಬೇಕಂದ್ರೆ ಹಿಂಗೆ ಮಾಡ್ಕೋಬೋದು. ಮತ್ತು ಒಂದೇ ದಿವ್ಸಕ್ಕೆ ನಾವು ಮುಗಿಸ್ತೀವಿ ಅಂದ್ರೆ ನೀವು ತಣ್ಣೀರು ಹಾಕ್ಕೊಂಡು ಏನದ ರುಬ್ಕೋಬೋದು. ಇದೇನದ ಒಂದು 2 ನಿಮಿಷ ಬಿಡೋಣ ಅಂದ್ರೆ ಸ್ವಲ್ಪ ಬಿಸಿ ಆಗ್ತದೆ. ಆಮೇಲೆ ಏನದ ಗ್ಯಾಸ್ ಆಫ್ ಮಾಡ್ಕೊಂಡು ಇದನ್ನು. ಇದು ನೋಡ್ರಿ, ಒಂಚೂರು ನೀರೆಲ್ಲ ಹಿಂಗ್ಕೊಂಡು ಇಷ್ಟ ಆಗ್ಯದ. ಒಂದು ಕುದಿ ಹಿಂಗ್ಬೇಕ, ಹಿಂಗೆ ಪಳ್ಳ ಅಂತ ಹಿಂಗೊಮ್ಮೆ ಅಂದ್ರೆ ಸಾಕು. ನಾ ಈಗ ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಹುಣಸಿಕಾಯಿ ಚಿಗುರಿಂದ ಚಟ್ನಿ ರೆಡಿ ಆಯ್ತು ನೋಡ್ರಿ ಇದು. ನೋಡ್ರಿಲ್ಲ, ಹುಣಸಿನ ಚಿಗುರಿ ಚಟ್ನಿ ಮಾಡೋದು ಎಷ್ಟು ಈಜಿ ಅದ, ಬಾಯಾಗ ಅಷ್ಟ ಟೇಸ್ಟ್ ಇರ್ತದೆ. ಈಗ ನೋಡ್ರಿ, ಯುಗಾದಿ ಆದಮೇಲೆ ಹುಣಸಿಕಾಯಿ ಗಿಡ ಚಿಗುರಿರ್ತದಲ್ಲ, ಆ ಚಿಗುರು ಏನದ ಎಳೆದು ಸಿಗ್ತದೆ ನಿಮ್ಗೆ. ಬೇಕಾದಷ್ಟು ಹುಣಸಿಕಾಯಿ ಗಿಡ ಎಲ್ಲ ಕಡೆ ಸಿಗ್ತಾವೆ. ಮತ್ತು ಮಾರ್ಕೆಟ್ನ ಸತ್ಯಕ್ಕೆ ಇದೇನದ ಮಾರ್ತಾರೆ ಈಗ. ಅದನ್ನ ತಂದು ನೀವು ಹಿಂಗೆ ಚಟ್ನಿ ಮಾಡ್ಕೊಂಡ್ರೆ ನೋಡ್ರಿ, ಮನೆಯೆಲ್ಲ ಏನದ ಘಮ ಅಂದ್ರೆ ಘಮ ಹಿಡಿಯದ. ಮತ್ತು ತವಿ ಮಾಡ್ಕೋಬೋದು, ಹಿಂಗೆ ಚಟ್ನಿ ಮಾಡ್ಕೋಬೋದು. ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ. ಅದು ಹುಳಿ ಹುಳಿ ಭಾಳ ಇರೋದ್ರಿಂದ ಇಷ್ಟೆಲ್ಲ ಸಾಮಾನು ಹಾಕಿದ್ರೆ ಚಟ್ನಿ ಭಾಳ ರುಚಿ ಆಗ್ತದೆ. ಅನ್ನಕ್ಕಾತು, ಚಪಾತಿ, ಭಕ್ರಿ, ಚಪಾತಿ ನೀವು ತುಪ್ಪ ಹಾಕೊಂಡು ಊಟ ಮಾಡಿದ್ರೆ, ತುಪ್ಪ ಅನ್ನಕ್ಕೆ ಇದನ್ನ ಹಚ್ಕೊಂಡ್ರೆ ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ. ತಪ್ಪದ ನಿಮ್ಮ ಮನೆಯು ನೀವು ಒಮ್ಮೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.